Two, three.
Hi everyone, welcome back to Shilpa's Sweet Home. ಇದು ನಮ್ಮ ಮನೆ, ಊರಲ್ಲಿರೋ ಮನೆ ಇದು. ಫಂಕ್ಷನ್ ಎಲ್ಲ ಮುಗೀತು. ಇವತ್ತು ನಾವು ಹೊರಡ್ತಾ ಇದ್ದೀವಿ ವಾಪಸ್ ಬೆಂಗಳೂರಿಗೆ.
ಹಾ, ಆಮೇಲೆ ಎರಡ್ ಮೂರ್ ತಾಸ ಆದ್ಮೇಲೆ.
ಅದು ಜೀರಾ.
ಹಾ, ಜೀರಾ ಐತಿ.
ಏನ್ ಬೇಕಾದ್ರೂ ಕುಡಿಬೋದು.
ಅವನಿಗೆ ಅವನಿಗೆ ನಿಂಗೆ ಜ್ವರ ಬಂದವಲ್ಲ ಪುಟ್ಟ.
ಊಟ ಆದ್ಮೇಲೆ ಎರಡ್ ಮೂರ್ ತಾಸ ಆದ್ಮೇಲೆ ನೀನು ಸಮ್ಮು ಅರ್ಧ ಅರ್ಧ.
ಏನಿಲ್ಲ, ಎಲ್ಲ ಕಮ್ಮಾಗಿದೆ.
ಇಲ್ಲ, ಅರ್ಧ ಕೊಡ್ತೀನಂತ.
ಇಬ್ಬರು ಹಾಫ್ ಹಾಫ್ ಆಯ್ತಾ? ಜಗಳ ಆಡ್ಬೇಡ್ರಿ.
ಆರೂವರೆ ಏಳಕ್ಕ.
ಹಾ, ಅಷ್ಟು ಸಣ್ಣದಲ್ಲಿ ಯಾರು ಕುಡಿತು?
ಹಾ, ಗ್ಯಾಪ್ ಇರ್ಬೇಕು ಊಟ ಆದ್ಮೇಲೆ ಅದಕ್ಕೆ.
ಒಂದ್ ತಾಸ.
ಇಲ್ಲ, ಚಪಾತಿ ಉಣ್ಬೇಕು ಹಂಗಂದ್ರೆ.
ಅವ್ರಿಗೆ ಅನ್ನ ಅಂತ
ಚಪಾತಿ ಊಟ ಮಾಡು. ನಿಜ, ಚಪಾತಿ ಊಟ ಮಾಡಮ್ಮ.
ಸಮೂ ಉಣ್ತಾಳ ಇಲ್ಲ.
ನಂಗ ಅನ್ನ. ಹಾ, ಸಮೂ ತಿಂತಾಳ.
ನಿನ್ನಿನ ಥರ ಇದು ಅನ್ನ ಅಂತ ನೋಡ್ರಿ, ಆಕಿಗೂ ಅನ್ನ ಅಂತ ನೋಡ್ರಿ.
ಬೇಕು. ಅನ್ನ ಯಾರು ತಿಂದಿಲ್ಲ, ಅನ್ನ ಖಾಲಿ ಮಾಡ್ತೀವಿ ನಾವು.
ಆಯ್ತು, ಆಯ್ತು, ಖಾಲಿ ಮಾಡಿ, ಅನ್ನ ಖಾಲಿ ಮಾಡಿ.
ಅಣ್ಣ ಯಾರು ತಿನ್ನಲ್ಲ, ಖಾಲಿ ಮಾಡ್ತಾರ.
ಅನ್ನ ಎಂ
ಅಬ್ಬಾ,
ಯಾರನ್ನವಲ್ಲ.
ಸ್ವಲ್ಪ ತೋರಿ, ಎದೇಟದ ಮತ್ತೆ ಹಚ್ಕೋತೀರಿ ಇಲ್ಲ, ಹಚ್ಚಿದಿರಲ್ಲ ತೋರಿ.
ಒಂದು ಚಪಾತಿ ಹ್ಞೂ. ನಾ ಈ ಇದು
ಅದೆಷ್ಟದ?
ಭಾಳ ಚಂದ ಚಂದ ಇದ್ದೀನಿ.
Two, three.
ಏನ್ ಮಾಡ್ತಾರ ಪುಟ್ಟ? ದೊಡ್ಡಪ್ಪ ಏನ್ ಮಾಡ್ತಾ ಇದಾರೋ? ವಿಹಾನ್.
ಅಷ್ಟು ಬೇಡ, ಅಷ್ಟು ಬೇಡ.
ಬರೀ ಇದೇ ಮಾಡಂತ ನಾವ್ ಆಮೇಲೆ ಎಲ್ಲರ್ಗಿ.
ಹ್ಞೂ, ಎಲ್ಲರಿಗೂ ಹೋಗ್ಲು ಚುಕ್ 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 ಅನ್ಬೇಕು ಅವನೇ. ಯಾರು ಹತ್ಕೊಂಡು ಕೂಡ ಚುಕ್ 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 ಅನ್ಬೇಕು. ಇಲ್ಲಪ್ಪ.
ಅದು ಮೇಲ್ ಮಾಡಿ. ಚಲೋ ಚಲೋ ಚಲೋ, ಹಮ್ ಖಿನ್ನ ಜನ ಅಪ್ಪ ಅದು ಮರಿಬೇಡ ಅಂತಾರ.
ಈಗ ಶ್ರೇಯನ್ ಹಿಂಗೆ ಮಾಡಿ ಬಯಸ್ಕೋತ ನಾವು.
ನಾ ಆಟಾಡಕ್ ಹೋಗ್ಬೇಕಲ್ಲ.
ಏನಿದು ಏನಿದು ಏನದ ಪುಟ್ಟ? ಹ್ಮ್ ಬೇಕಾ?
ಫೋನ್ ಬೇಕಾ?
ಬೇಡ. ಆಮೇಲೆ ನಿಮ್ಮಪ್ಪ ಅಷ್ಟೇ ಎಲ್ರಿಗೂ ಬೈದ್ ಬಿಡ್ತಾರೆ, ಎಲ್ರಿಗೂ ಬೈದ್ ಬಿಡ್ತಾರೆ ನಿಮ್ಮಪ್ಪ.
ಐಬ್ರೋ ಹೆಂಗ್ ಮಾಡ್ತಾನೆ ಈಗ?
ಏನ್ ಕಲ್ಸಿದ್ರಿ ನನ್ ಮಗನಿಗಂತ?
ಅವನಿಗೆ ಇದು ಕಟ್ಟಿದೆ ದಾರ.
ಕಟ್ಟಿಲ್ಲ, ಕಟ್ಬೇಕೀಗ.
ದಾರ ಕಟ್ಕೊ,
ದಾರ ತಂದಿಲ್ಲ ನೀವು, ಬರೀ ಇದು ತಂದ್ರೇನ ಅಕ್ಷತೆ, ಮಂತ್ರಾಕ್ಷತೆ.
ದಾರ ಕಟ್ಕೊಳ್ಳಿ. ಓಕೆ.
ಮುಖ ನೋಡ್ರಿ ಹೆಂಗ್ ಮಾಡ್ತಾನ.
ಹೆಂಗ್ ಕೂಡ್ಸಿದ್ರಪ್ಪ?
ಹಿಂಗೆ ಹೋಗೋಣ.
ಗುಲ್ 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 ಮಾಯಾ. ಹೆಂಗ್ ನೋಡ್ತಾನ?
ಹಿಂಗೆಲ್ಲ ಹಿಂಗೆಲ್ಲ ಆಗಲ್ಲ.
ಹಾ ಹಾ, ಜಲ್ದಿ ಬರ್ತೀವಿ. ನಾಳೆ ನಾಳೆಗೆ ಇರ್ತದ ಗೊಂದಲ.
ಗುಂಡು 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 ಗುಂಡು.
ಇದು ನಮ್ಮ ಹೊಸ ಹೊಲ, ಮೊದಲನೇ ಹೊಲ ಬೇರೆ ಕಡೆ ಇದೆ. ಇದು ನಮ್ಮ ಇದನ್ನ ತೊಗೊಂಡಿದ್ದಾರೆ ಮೊನ್ನೆ ಮೊನ್ನೆ. ಸೊ ತೊಗರಿ ಹಾಕಿದ್ರು, ತೊಗರಿ ರಾಶಿ ನಡೀತಾ ಇದೆ. ನನ್ಗೆ ಹೋಗೋಕೆ ಆಸೆ ಇತ್ತು, ಬಟ್ ಹೋಗೋಕೆ ಆಗಲೇ ಇಲ್ಲ. ಅವತ್ತು ನಮ್ಮ ಮನೆಯವರು ಮತ್ತು ರವಿ ಇಬ್ಬರೇ ಸೇರಿ ಹೋಗಿದ್ರು. ಚೆನ್ನಾಗಿದೆ, ರೋಡ್ ಸೈಡ್ಗೆ ಇದೆ, ತುಂಬ ಒಳಗಡೆ ಏನಿಲ್ಲ, ಅದು ಒಳಗಡೆ ಹೋಗಬೇಕಾಗಿಲ್ಲ ತುಂಬ. ಸೊ ಖುಷಿ ವಿಷಯ ಅಲ್ವಾ, ಅದಕ್ಕೆ ಎಲ್ಲರ ಜೊತೆ ಹಂಚ್ಕೋಬೇಕು ಅಂತ ನಿಮಗೂ ತೋರಿಸ್ತಾ ಇದ್ದೀನಿ.
ಇದು ನಮ್ಮ ಹೊಲ, ರೀಸೆಂಟಾಗಿ ನಮ್ಮ ತಮ್ಮ ತೊಗೊಂಡಿರೋದು. ತೊಗರಿ ರಾಶಿ ನಡೀತಾ ಇದೆ.
ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ರಾಶಿ ಹೆಂಗಾಗತ್ತೆ ಅಂತ. ಯಾಕಂದರೆ ರಾಶಿ ಮಾಡುವಾಗ ನಾನು ಯಾವತ್ತೂ ಹೊಲಕ್ಕೆ ಹೋಗೇ ಇರಲಿಲ್ಲ. ಯಾವಾಗಲಾದರೂ ಹೋದಾಗ ಅದು ಫ್ರೀ ಇದ್ದಾಗ ಮಾತ್ರ ಯಾವಾಗೋ ಒಂದು ಸರ್ತಿ ಹೋಗಿದ್ವಿ, ಒಂದೆರಡು ಸರ್ತಿ ನಮ್ಮದು ಮೊದಲನೇ ಹೊಲಕ್ಕೆ. ಹಂಗಾಗಿ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಅದ್ರ ಬಗ್ಗೆ, ಹೆಂಗಾಗುತ್ತೆ ಏನು ಅಂಥೇಳಿ. ಸೊ ಅದಕ್ಕೋಸ್ಕರ ಇವ್ರಿಗೆ ಹೇಳಿದ್ದೆ ನಾನು, ಅಲ್ಲಿಂದ ವಿಡಿಯೋ ಮಾಡ್ಕೊಂಬನ್ರಿ ನೋಡ್ತೀನಿ ಅಂತ. ಸೊ ನನಗೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ನಿಮಗೂ ತೋರಿಸೋಣ ಅಂತ ಎಲ್ಲ ತೋರಿಸ್ತಾ ಇದ್ದೀವಿ.
ಎರಡು ಎರಡು ಎರಡು. ಹೊಲದ ಮಾಲಕರಲ್ಲಿ ಕುಂತಾರ. ಶಿವಾಯ ನಮಃ. ಚೀಲಗಳು.
ತುಂಬ ಹೊತ್ತು ಅಲ್ಲೇ ಇದ್ದರು ನಮ್ಮ ಮನೆಯವರು, ರವಿ ಎಲ್ಲ ರಾಶಿ ಆಗೋವರೆಗೂ. ರಾಶಿ ಆದಮೇಲೆ ಆಮೇಲೆ ಟ್ರ್ಯಾಕ್ಟ್ರಲ್ಲಿ ಒಂದಿಷ್ಟು ಧಾನ್ಯ ಮನೆಗೆ ತರಬೇಕು ಅಂತ ಆಮೇಲೆ ತಂದು ಕೊಟ್ಟರು.
Two thousand years later.
So ಈ ಥರ ಇದೆ ಮನೆ ನಮ್ಮದು. ಕಂಜೆಸ್ಟೆಡು ಜಾಗ ತುಂಬ, ಆದರೂ ತುಂಬ ಚೆನ್ನಾಗಿಟ್ಟಿದ್ದಾರೆ ನಮ್ಮ ಅತ್ತೆ, ಅದನ್ನೇ ಮೇಂಟೈನ್ ಮಾಡಿದ್ದಾರೆ. ನಾವು ಯಾವತ್ತಾದರೂ ಬರ್ತೀವಿ ಹೋಗ್ತೀವಿ ಅಷ್ಟೇ. ಸಪ್ನಾ ವರ್ಷ ಇಲ್ಲೇ ಇರ್ತಾರೆ. ಸೊ ನಾನು ಮಾತ್ರ ಯಾವಾಗಾದರೂ ಬರ್ತೀನಿ, ಯಾಕಂದರೆ ನಮ್ಮ ಮನೆಯವ್ರ ಜಾಬ್ ಹಾಗಿದೆ. ಸ್ವಲ್ಪ ದಿವಸ ಅಲ್ಲಿದ್ದರೆ ಸ್ವಲ್ಪ ದಿವಸ ಇಲ್ಲಿರ್ತಾರೆ. ಸೊ ಮಕ್ಕಳು ಸ್ಕೂಲ್ಗೋಸ್ಕರ ನಾವು ಅಲ್ಲಿರ್ತೀವಿ. ಇದು ಒಂದು ರೂಮು. ಸಿಕ್ಕಾಪಟ್ಟೆ ಸಾಮಾನ್ಯ ಇದೆ ನಮ್ಮ ಮನೇಲಿ. ನಮ್ಮ ಅತ್ತೆ ಎಲ್ಲನೂ ಹೊಂದಿಸಿಟ್ಟಿದ್ದಾರೆ. ಬಹು ಬಹುಶಃ ನಮ್ಮ ಅವ್ರ ಥರ ನಮಗೂ ಮಾಡೋಕ್ಕೆ ಬರಲ್ಲ. ಶ್ರೇಯಸ್ ಸಮೃದ್ಧಿ ಇಲ್ಲಿದ್ದಾರೆ. ಹೆಂಗೆ ಅನ್ನಿಸ್ತಾ ಇದೆ ಊರಲ್ಲಿ? ಹ್ಞೂ ಲೈಟ್ ಹಾಕೊಳ್ದೆ ಹಾಗೆ ಕೂತಿದ್ದಾರೆ ಇಲ್ಲಿ. ಹೇಳ್ರಿ,
ನೈಸ್ ನೈಸ್.
ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ಲ?
ಹ್ಮ್.
ಪ್ರತಿ ಸರ್ತಿನೂ ಬೋರ್ ಆಗ್ತಿತ್ತು ಅವ್ರಿಗೆ, ಬಟ್ ಈ ಸರ್ತಿ ವಿಹಾನ್ ಇದಾನಲ್ಲ, ಅದಕ್ಕೋಸ್ಕರ ಅವ್ರಿಗೆ ಚೆನ್ನಾಗಿ ಅನ್ನಿಸ್ತಾ ಇದೆ ಇಲ್ಲಿ ಅಲ್ಲಮ್ಮ? ಇಲ್ಲಿಂದ ಹೋಗೋಕ್ಕೆ ಮನಸ್ಸಿಲ್ಲ ಇವಾಗ. ಬರ್ತೀಯಾ, ಏನು ಮಾಡ್ತೀಯ ನನ್ನ ಜೊತೆ? ಹ್ಞೂ
ಅವರಿಗೆ ಕರ್ಕೊಂಡು ಹೊಡಿಬೇಕು.
ಅವರಿಗೆ ಕರ್ಕೊಂಡು ಹೋಗೋಣ, ಚಾಚಿಗೆ ವಿಹಾನ ಕರ್ಕೊಂಡು ಹೋಗೋಣ ನಾವು.
ಸೊ ಹೊರಡ್ತಾ ಇದ್ದೀವಿ ಇವತ್ತು. ಆ್ಯಕ್ಚುಲಿ ಇವತ್ತು ಗುಲ್ಬರ್ಗಾಗೆ ಹೋಗಬೇಕಾಗಿತ್ತು, ಇಲ್ಲಿ ಗಣೇಶ ಕೂಡ್ಸಿದ್ದೀವಿ. ಬಟ್ ನನಗೆ ಹೋಗೋಕ್ಕಾಗಲಿಲ್ಲ ನನಗೆ ಹೋಗೋಕ್ಕಾಗಿಲ್ಲ ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇದ್ದೀನಿ. ರೆಡಿ ಆಗ್ತಾ ಇದ್ದೀವಿ. ಬಟ್ಟೆನೆಲ್ಲ ಇಲ್ಲಿ ಇಟ್ಟಿದ್ದೀನಿ, ಈಗ ಬ್ಯಾಗಿಗೆ ಹಾಕ್ಕೋಬೇಕು. ಹೇಳಿದ್ದಾರೆ ಬರೋವರೆಗೂ ಎಷ್ಟಾಗುತ್ತೋ ಅಷ್ಟು ಹಾಕಿಡು ಬ್ಯಾಗಲ್ಲಿ, ಬಂದಮೇಲೆ ನಾನೆಲ್ಲ ಇದು ಮಾಡ್ತೀನಿ ಅಂಥೇಳಿ. ಸೊ ಮೇಜರ್ ಮೇಜರ್ ಇರೋದು ಹಾಕಿಡ್ತೀನಿ, ಬಟ್ ಲಾಸ್ಟಿಗೆ ಒಂದು ಸ್ವಲ್ಪ ಅವ್ರಿಗೆ ಇಟ್ಟಿರ್ತೀನಿ, ಯಾಕಂದರೆ ಅವರಿಗೆ ಸ್ವಲ್ಪ ಗ್ಯಾಸ್ ಫುಲ್. ವಿಹಾನ್ ಮಲಗಿದಾನೆ, ಅದಕ್ಕೋಸ್ಕರ ವರ್ಷ ಮೇಲಿದ್ದಾಳೆ. ಸಪ್ನಂದು ವರ್ಕ್ ನಡೀತಾ ಇದೆ, ಅವಳು ಆ ರೂಮಲ್ಲಿದ್ದಾಳೆ ಆ ಕಡೆ, ಅದಕ್ಕೂ ಅದಕ್ಕೆ ಅವರಿಬ್ಬರು ಕಾಣಿಸ್ತಾ ಇಲ್ಲ. ಮನೇಲೇ ಇದ್ದೀವಿ ಎಲ್ಲರೂ. ಬಾಕಿದಾರ ಅಪ್ಪ ಅಮ್ಮ ರವಿ ಇವರು ಸೇರಿ ಮ ಗೃಹ ಪ್ರವೇಶಕ್ಕೆ ಹೋಗಿದ್ದಾರೆ ಗುಲ್ಬರ್ಗದಲ್ಲಿ. ಸೊ ಅದೆಲ್ಲ ಮುಗಿಸ್ಕೊಂಡು ಅವ್ರು ಬಂದಮೇಲೆ ನಾವು ಹೊರಡಬೇಕು. ರಾತ್ರಿ ಹತ್ತು ಗಂಟೆಗೆ ಟ್ರೈನು. ಬೇರೆ ಇವಾಗ ಒಂದು ಫುಲ್ಲು ಮಜಾ ಮಗನಿಗೆ, ಐಸ್ ಕ್ರೀಮ್ ತಿನ್ನೋದು, ಚಿಪ್ಸ್ ತಿನ್ನೋದು. ಹಾಂ ಶ್ರೇಯಸ್, ಅಲ್ಲಿ ಹೋದ್ಮೇಲೆ ತಿನ್ನಕ್ಕೆ ಬಿಡಲ್ಲ ಅಂತ ಇಷ್ಟು ನಾಟಕ ನಡೆಸಿಯಲ್ಲ ನೀನು ಶ್ರೇಯು.
ಹ್ಮ್
ಇವಾಗ ಮತ್ತೇನು ಇಲ್ಲ, ಅದು ಮಾಡ್ತಾ ಇದ್ದೀನಿ ನಾನು, ಅದನ್ನೇ ತಿನ್ಬೇಕೀಗ.
ಸ್ಯಾಂಡ್ವಿಚ್. ಏನ್ ಮಾಡ್ತಾ ಇದ್ದೀರಾ?
ಏನೋ ಮಾಡ್ತಾ ಇದ್ದೀನಿ ನಾನು, ಇಡು ಅಲ್ಲಿ ವಾಪಸ್. ಚಪಾತಿ ಪಲ್ಯ ಅದು ಎಲ್ಲ ಊಟ ಮಾಡಬೇಕು.
ಇದೇನು?
ಕ್ಯಾಬೇಜ್ ಇದೆ, ಕ್ಯಾಬೇಜು.
ಏ, ನಾ ಕ್ಯಾಬೇಜ್ ಪಲ್ಯ ತಿನ್ನಲ್ಲ.
ಹೇಳಿದ್ ಕೇಳು ಪುಟ್ಟ,
ನೋ ಕ್ಯಾಬೇಜ್ ಪಲ್ಯ. ಐಸ್ ಕ್ರೀಮ್, ಐಸ್ ಕ್ರೀಮ್.
ಇಡು ಅಲ್ಲಿ.
ತವಾ ಇಲ್ಲ ತವಾ
ಹಾ ತವಾ ಎಲ್ಲಿಂದ ಕೊಟ್ಟಿದ್ರು ಚಾಚಿ ನಿಂಗೆ?
ತವಾ ಅದು ನಂಗೂ ನೆನಪಿಲ್ಲ.
ಮತ್ತ ನಾನು ಎಲ್ಲಿಂದ ಕೊಡ್ಲಿ ಇವಾಗ? ಬೇಕೇ ಬೇಕಾ ಈಗ?
ಹಾ, ಮತ್ತೆ.
ಬರ್ಲಿ ಇರು, ಚಾಚಿ ಬರ್ತಾರೆ. ಯಾವ ಚಾಚಿ ಕೊಟ್ಟಿದ್ರು?
ಹ್ಮ್, ಚಾಚಾ ಕೊಟ್ಟಿದ್ರು ಆ್ಯಕ್ಚುಲಿ, ರವಿ ಕಾಕ.
ಹೌದಾ? ಮೇ ಬಿ ಇಲ್ಲಿ ಕೆಳಗಡೆ ಇರೋದು ಕೊಟ್ಟಿರ್ಬೇಕು ನೀವು ಇವರು. ಬರ್ಲಿ ಇರು, ವೇಟ್ ಮಾಡೋಣ, ಚಾಚಿ ಬರ್ತಾರೆ ಇವಾಗ. ಹಂಗು ಬ್ರೇಕ್ ಅವರಿಗೆ. ಕೊಡು ಮೊಬೈಲ್ ಕೊಡಮ್ಮ, ಬ್ಯಾಟ್ರಿ ಡೌನ್ ಆಗುತ್ತೆ. ವಿಕ್ಸ್ ಹಚ್ಲಾ? ಸಮೃದ್ಧಿ ಕೊಡು. ಮತ್ತೆ ಹೊರಟ್ವಿ ನಾವು ನಮ್ಮ ಊರಿಗೆ. ಮನೇಲಿ ಏನೂ ಹೇಳೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ಎಮೋಷ್ನಲ್ ಆದ್ವಿ. ಮಗುನ ಬಿಟ್ಟು ಬರೋಕ್ಕೆ ಬೇಕಾದರೆ ತುಂಬಾ ಕಷ್ಟ ಆಯ್ತು ಎಲ್ರಿಗೂ. ಇವರು ಅಳ್ತಾಯಿದ್ರು, ಮಕ್ಕಳು ಅಳ್ತಾಯಿದ್ರು, ನನಗೂ ತುಂಬ ಅಳು ಬಂದಿತ್ತು ಮನೇಲಿ. ಸೊ ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲಿಲ್ಲ ಮನೇಲಿ. ಅದಕ್ಕೆ ಹೊರಟಿದ್ದೀವಿ ಇವಾಗ. ಟ್ರೈನಲ್ಲಿದ್ದೀವಿ. ರಾತ್ರಿ ಹನ್ನೊಂದು ಗಂಟೆನ ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆಲ್ಲ ರೀಚ್ ಆಗ್ತೀವಿ ಯಲಹಂಕ. ಮನೆಗೆ ಹೋದ್ಮೇಲೆ ಮಾತಾಡ್ತೀನಿ ಮತ್ತೇನಿದ್ರು.
ಅಂಕಲ್ ಇಬ್ರು ಹಚ್ಕೊಂಡ್ರು.
ಇನ್ನೂ ಸ್ಯಾಡಲ್ಲೇ ಇದೆಯಮ್ಮ? ಹ್ಞೂ, ಇನ್ನೂ ಸ್ಯಾಡಾಗೇ ಇದೆಯಾ?
Shilpa
One and half hour late ಇದೆ ಟ್ರೈನು. ಇನ್ನೂ ಮಲಗಿದ್ದೀವಿ ಟ್ರೈನಲ್ಲಿ.
ಭೂಕಂಪ ನಾ ಕರ್ಕೊಂಡು ಬರ್ತಾನ.
ಈ ಏಳು ಗಂಟೆ ಏಳುವರೆ ಆಗ್ತಾಯಿದೆ ಇವಾಗ. ತಮ್ಮ ಬರ್ತಾ ಇದ್ದಾನೆ ಸ್ಟೇಷನ್ ಹತ್ರ ಕರೆಯೋಕ್ಕೆ.
ಎಷ್ಟು ಒಂದೂವರೆ ತಾಸು ಲೇಟ್ ಅದ ನೋಡಿ.
ಎಲ್ಲ ತೊಗೊಂಡು ಲಗೇಜ್ ಹೊಸ್ಕೊಂಡು ಹೋಗ್ತಾ ಇರೋದು. ಸಿಕ್ಸ್ ತರ್ಟಿಗೆ ರೀಚ್ ಆಗಬೇಕಾಗಿರೋ ಟ್ರೈನು ಎಂಟು ಗಂಟೆಗೆ ರೀಚ್ ಆಗ್ತಾಯಿದೆ.
ಒಂದೂವರೆ ತಾಸು ಲೇಟ್ ಅದ.
ಅವನಿಗೆ ಎಬ್ಬಿಸ್ರಿ ಶ್ರೇಯಸ್.
ಗುಂಡ, ಓಯ್ ಗುಂಡ ಬಂತು. ಶೂ ಮಟ್ಟಿ ಕೆಳಗೆ ಬಂದು ನೀ ಶೂ ಹಾಕೊಂಡು ಎಲ್ಲ ಮಾಡಿ ಆಗಷ್ಟರಲ್ಲಿ ಸ್ಟೇಷನ್ ಬಂದ್ಬಿಡು.
ಜಾಕೆಟ್ ಹಾಕೊಂಬ ಪುಟ ಬರುತ್ತೇನೆ ಸ್ಟೇಷನ್.
ಏ ಕಿಲ್
ಇಲ್ಲಿ ನೋಡ.
ಕಿಲ್ಲ ನೋಡು, ಇಲ್ಲಿ ನೋಡಪ್ಪ.
ಓ
ಇನ್ನೊಬ್ಬ ಅಣ್ಣ ನೋಡ್ಕೊಂಡಿದ್ದೆ, ಕಣ್ಣು ಮುಚ್ಚುತ್ತಿರ್ಲಿಕ್ಕ ನಾನು.
ಈಗ
ಶ್ರೇಯು ಎಚ್ಚರಾಗಿತ್ತ ಪುಟ್ಟ? ಎಚ್ಚರಾಗಿತ್ತ ತಾನೇ? ಹ್ಞೂ, ಅಪ್ಪ ಎಬ್ಸಿದ್ಮೇಲೆ ಎದ್ದ? ಎದ್ದೇಳು, ಜಾಕೆಟ್ ಹಾಕೋ ನೀನು. ತಗೋ ಪುಟ್ಟ. ಸಮೃದ್ಧಿ
ಅಡ್ಗೆ ನೋಡಿ ಬಂದು.
ಏನಿದೆ? ರಶ್ ಇದೆನಲ್ಲಿ? ಜನ ನಿಂತಿದಾರಾ? ಕಾಡೆಮ್ಮೆದು ಕಾಡೆಮ್ಮೆ.
ಹಾಗೆ
ಬಂದು ಬಿಟ್ಟು ನಾವು ಮನೆ ಬಾಗ್ಲತನ ಬಂದಿರೋ
ಜಯ
ಸರಿ ಪುಟ್ಟ, ಹೇಳೋಣ.
ರಾಮ ಜಯ ರಾಮ ಜಯ ಜಯ ರಾಮ ಜಯ ರಾಮ ಜಯ.
ಮೂಡ್ ಆಫ್ ಇದೆ ನಿಂದು ಪುಟ್ಟ. ಸರಿ ಹೇಳು, ಎದ್ದೇಳು, ಎದ್ದು ಕೂಡ ಹೇಳು. ಬರುತ್ತೆ ಮೈಂಡ್ ಫ್ರೆಶ್. ಶೂಸ್ ಹಾಕೋ ಹೇಳು. ಹಾಕೊಂಡೇ ಮಲ್ಕೊಂಡ್ಬಿಡಿದಲ್ಲ ನಮ್ಮು. ಮತ್ತೆ ಹಾಲಿಡೇಸಲ್ಲಿ ಹೋಗೋಣ. ಹಿಂಗೆ ಸ್ಯಾಡ್ ಇದ್ರೆ ಹೆಂಗೆ ಹೇಳು ಪುಟ್ಟ? ಕೂಲ್ ಇದೆ ಅಲ್ವಾ ನೀನು ಬೇಬಿ?
ನೋಡಲ್ಲ ಎಷ್ಟು ಚೆನ್ನಾಗಿದೆ ನೋಡ್ರಿ ದೊಡ್ಡಬಳ್ಳಾಪುರ ರಾಜನಕುಂಟೆ.
ಅಲ್ಲಿ ಹೊರಗಡೆಯಿಂದ ನೋಡು ಎಷ್ಟು ಚೆನ್ನಾಗಿದೆ ಅಲ್ಲ ಅಮ್ಮ.
Later.
So ಇವಾಗ ಬಂದ್ವಿ ಮನೆಗೆ, ಒಂಬತ್ತು ಗಂಟೆ ಆಗಿತ್ತು ಬರೋಷ್ಟಿಗೆ. ಯಾಕಂದರೆ ಸಿಕ್ಸ್ ತರ್ಟಿಗೆ ಬರ್ಬೇಕಾ ಟ್ರೈನು, ಎಂಟಾದ್ಮೇಲೆ ಬಂತು. ಯಲಹಂಕ ಸ್ಟೇಷನ್ ಬಂದು ಮುಟ್ಬೇಕಾದ್ರೆ ಅಲ್ಲೇ ಶಶಾಂಕ್ ಬಂದಿದ್ದ ನಮ್ಮ ಕರಿಯೋಕ್ಕೆ. ಸೊ ಮನೆಗೆ ಬಂದು ಟ್ರಾಫಿಕ್ ಇರುತ್ತಲ್ವ ಸ್ವಲ್ಪನಾದರೂ, ಅಲ್ಲಿಂದ ಬಂದು ಮನೆಗೆ ರೀಚ್ ಆಗೋಕ್ಕೆ ಒಂಬತ್ತು ಗಂಟೆ ಆಯಿತು. ಸೊ ಬಂದ್ವಿ, ಕಸ ಅದೆಲ್ಲ ಗುಡಿಸ್ದೆ, ಬ್ರಷ್ ಎಲ್ಲ ಮಾಡಿ ಫ್ರೆಶಪ್ ಆಗಿ ಆಮೇಲೆ ಅಮ್ಮ ಟಿಫನ್ಗೆ ಆ ಕಡೆನೇ ಬಾ, ಇವತ್ತೆಲ್ಲಿ ಮಾಡ್ತೀರಾ ಮನೇಲಿ, ಇವಾಗ ತಾನೇ ಬಂದ್ರಿ ಊರಿಂದ ಅಂತ ಹೇಳಿದಾಳೆ. ಸೊ ಇವಾಗ ಅವ್ರ ಮನೆಗೆ ಹೋಗಬೇಕು. ಮನೇಲಿ ತುಂಬ ಕೆಲಸ ಇದೆ, ಅಲ್ಲಿ ಟಿಫನ್ ಮಾಡಿ ಬಂದರೆ ಒಂದು ಕೆಲಸ ನನಗೆ ಕಡಿಮೆ ಆಗುತ್ತೆ ಅಂತ ಹೇಳಿದಾಳೆ. ನನಗೂ ಹಾಗೆ ಅನ್ನಿಸ್ತು. ಎಲ್ಲ ಮನೆ ಈ ಥರ ಇಟ್ಟು ಹೋಗಿದ್ದೀನಿ, ಇವಾಗೆಲ್ಲ ನೀಟ್ ಮಾಡಬೇಕು. ಮ ಅಲ್ಲಿನೂ ಮನೆಯಿಂದಲೇ ಬಂದಿರೋದ್ರಿಂದ ಬಟ್ಟೆ ವಾಶ್ ಮಾಡೋದು ಯಾವುದೂ ಇಲ್ಲ. ಇಲ್ಲಿರೋ ಬಟ್ಟೆನೂ ವಾಶ್ ಮಾಡೋದಿದೆ ನನಗೆ. ಮೊನ್ನೆ ಮಕ್ಳು ಯೂನಿಫಾರ್ಮು ಅದು ಆಯ್ತು, ಇನ್ನು ನಾಳೆ ಒಂದು ದಿವಸ ಅಷ್ಟೇ ಇರೋದು, ಆಮೇಲೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಅವ್ರದ್ದೆಲ್ಲ ವಾಷಿಂಗ್ ಹಾಕಿ ನೀಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಂಥೇಳಿ ಅಲ್ಲಿ ಹೋಗಿ ಟಿಫನ್ ಮಾಡ್ಕೊಂಡು ಬರಬೇಕು. ಬಂದಮೇಲೆಲ್ಲ ಮಾಡ್ತೀನಿ. ನಾನು ಫಸ್ಟ್ ನನ್ನ ಗಿಡಗಳು ಗಿಡಗಳು ಅದರಲ್ಲೇ ಒಂದೆರಡು ಹೋಗ್ಬಿಟ್ಟಿದೆ ಪೂರ್ತಿ, ಏನೂ ನೋಡಿ ಒಂದು ಇಲ್ಲಿಟ್ಟು ಹೋಗಿದ್ದೆ, ಸ್ವಲ್ಪ ಬಿಸಿಲಾದರೂ ಹತ್ತಲಿ ಅಂಥೇಳಿ. ಬಾಕಿದೆಲ್ಲ ಹಿಂಗಿದೆ.
ನೋಡ್ಬೇಕು ಯಾವ್ದು ಇದಾಗುತ್ತೋ ಅಂತ. ಇವಾಗ ಫಸ್ಟ್ ಹೋಗಿ ಬಂದು ಆಮೇಲೆ ಮುಂದಿಂದ ಆಮೇಲೆ ಹೇಳ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ, ಅಲ್ಲಿಂದನೇ ಪೂರ್ತಿ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.